ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮೀಜಿ ಶ್ರೀಪಾದ ಆಚಾರ್ಯರು ಚಿಟಗುಪ್ಪ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರಾಘವೇಂದ್ರ ಬೃಂದಾವನ ಉತ್ತರಾಧಿಕಾರಿ ಮಠ ಕುನ್ಬಿವಾಡ ಚಿಟಗುಪ್ಪದಲ್ಲಿ ಮೂರುನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ಈ ತಿಂಗಳಿನ ದಿನಾಂಕ ಹತ್ತು, ಹನ್ನೊಂದನೇ ತಾರೀಕು, ಹನ್ನೆರಡರಂದು ಶ್ರೀ ರಾಘವೇಂದ್ರ ಬೃಂದಾವನ ಉತ್ತರಾಧಿಕಾರಿ ಮಠದಲ್ಲಿ ಪೂಜಾ ಅರ್ಚನೆ, ಅಭಿಷೇಕ, ಭಜನೆ, ಪ್ರಸಾದ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ಶ್ರೀಪಾದ ಆಚಾರ್ಯರು ಅರ್ಚಕರು ಮಾತನಾಡಿ, ಕಲಿಯುಗದ ಕಾಮಧೇನು ಎಂದೇ ಪ್ರಸಿದ್ಧರಾಗಿರುವ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ಭಾರತಕ್ಕೆ, ಕನ್ನಡ ನಾಡಿಗೆ ಹೆಮ್ಮೆಯ ಕೊಡುಗೆ. ಅವರು ಸ್ವಂತ ಭಗವಂತನ ಭಕ್ತರಷ್ಟೇ ಅಲ್ಲದೆ ಭಕ್ತ ವಾತ್ಸಲ್ಯರೆಂದೇ ಪ್ರಸಿದ್ಧರಾದವರು. ಭಗವಂತನಲ್ಲಿ ಅಪಾರ ಭಕ್ತಿರಿಸಿ ಬಾಳಿ ಬಾಳಿದ ಸಂತರೂ ಹೌದು. ಜನಮಾನಸಕ್ಕೆ ಧರ್ಮದ ದಾರಿ ತೋರಿಸಿಕೊಟ್ಟಿರುವ ಮಹಾನ್ ಧಾರ್ಮಿಕ ಗುರುಗಳೆಂದು ನುಡಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಕುಲಕರ್ಣಿ, ರಾಜ್ಯ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು ಆಗಿರುವ bidar ಅವರು ಮಾತನಾಡಿ, ಜನಸಾಮಾನ್ಯರ ನೋವು ಸಂಕಷ್ಟಗಳು, ರೋಗ ರುಜಿನಗಳು, ತೊಂದರೆ, ಆಪತ್ತು ವಿಪತ್ತು ಏನೇ ಇರಲಿ, ಗುರುರಾಯನ ಶರಣಾಗಿ ಪ್ರಾರ್ಥಿಸಿಕೊಂಡಿದ್ದರೆ ಎಲ್ಲ ಬಗೆಯ ಸಂಕಷ್ಟಗಳು ನಿವಾರಣೆಯಾಗಿ ಸಮಸ್ಯೆಗಳು ಪರಿಹಾರ ಆಗುತ್ತವೆ ಎಂದು ನಂಬಿಕೆಯನ್ನು ಉಳಿಸಿಕೊಂಡಿರುವ ಭಕ್ತರು ಕಾಪಾಡುತ್ತಿರುವ ಕರುಣಾಮಯ ಕಲಿಯುಗದ ಕಲ್ಪವೃಕ್ಷರು ಎನಿಸಿಕೊಂಡಿದ್ದರು ಎಂದು ನುಡಿದರು. ಈ ಕಾರ್ಯಕ್ರಮದಲ್ಲಿ ನರಸಿಂಹಾಚಾರ್ಯ ಅವರು ಮಾತನಾಡಿ, ರಾಯರು ತಮಿಳುನಾಡಿನಲ್ಲೇ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದ ಮೇಲೆ ಧಾರ್ಮಿಕ ಗುರು ಎನಿಸಿಕೊಂಡು ಕರ್ನಾಟಕ ಉದ್ದಕ್ಕೂ ಸಂಚರಿಸಿ ಜನರ ಸತ್ವಪಥದಲ್ಲಿ ನಡೆಯುವ ಮಾರ್ಗದರ್ಶಕರಾಗಿ ಆಂಧ್ರದಲ್ಲಿ ನೆಲೆ ನಿಂತು ಈ ಮೂರೂ ರಾಜ್ಯಗಳನ್ನು ಧಾರ್ಮಿಕವಾಗಿ ಒಂದುಗೂಡಿಸಿ ಮಹಾನ್ ಸಂತರು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳೆಂದು ನುಡಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಮೋರೆ, ಶಶಿ ಭಾಗವತ್, ಶ್ರೀಕಾಂತ್ ಭಟ್, ವಿದ್ಯಾಧರ್ ಕುಲಕರ್ಣಿ, ರಾಘವೇಂದ್ರ ಕುಲಕರ್ಣಿ, ರಾಘವೇಂದ್ರ ಪಾಟೀಲ್, ರಾಜು ಉಡ್ಬಾಳ್ಕರ್, ಶ್ರೀನಿವಾಸ್ ಕುಲಕರ್ಣಿ, ಅನಿಲ್ ಜೋಶಿ, ರಮೇಶ್ ಕುಲಕರ್ಣಿ, ಗುರುನಾಥ್ ಸಿತ್ ಸಿತಾಳ್ಗೇರ, ರಾಹುಲ್ ಕುಲಕರ್ಣಿ, ಪ್ರಸನ್ನ ಕುಲಕರ್ಣಿ, ಶ್ರೀನಿವಾಸ್ ಭಗವಂತ್, ಬಿ ಕೆ ರಾಹುಲ್, ಕೃಷ್ಣ ಕುಲಕರ್ಣಿ, ಪ್ರಭುರಾವ್ ಕುಲಕರ್ಣಿ, ಶ್ರೀನಿವಾಸ್ ಕುಲಕರ್ಣಿ, ರಾಘವೇಂದ್ರ ಕುಲಕರ್ಣಿ, ಶ್ರೀಕಾಂತ್ ದೀಕ್ಷಿತ್, ಗುರುರಾಜ್ ಕುಲಕರ್ಣಿ, ಸುಧಾಕರ್ ಕುಲಕರ್ಣಿ, ಅಶೋಕ್ ಕುಲಕರ್ಣಿ, ದತ್ತು ಕುಲಕರ್ಣಿ, ಅಪಾರ ಭಕ್ತರು ಹಾಗೂ ಸಮಸ್ತ ಊರಿನ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಮೂರು ದಿವಸಗಳ ಕಾಲ ನಿರಂತರ ವಿಜೃಂಭಣೆಯಿಂದ ಅತ್ಯಂತ ಸಮೃದ್ಧಿಯಾಗಿ ಭಕ್ತಿ ಪರಿಪಕ್ವವಾಗಿ ಎಲ್ಲ ಸದ್ಭಕ್ತರು ಹಾಗೂ ಎಲ್ಲ ವಿಧವಾದಂತಹ ತಮ್ಮ ತನು ಮನ ಧನ ಈ ಮೂರನ್ನೂ ಇಟ್ಟು ಅಧಿಕೃತವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಈ ದೇವಸ್ಥಾನಕ್ಕೆ ಬಂದು, ಉತ್ತರಾದಿ ಮಠಕ್ಕೆ ಬಂದು ರಾಘವೇಂದ್ರ ಸ್ವಾಮಿಗಳವರ ಎಲ್ಲ ರೀತಿಯ ಸೇವೆಯಲ್ಲೂ ಭಾಗಿಯಾಗಿ ಆ ಗುರು ರಾಘವೇಂದ್ರ ಸ್ವಾಮಿಗಳವರಿಗೆ ಅತ್ಯಂತ ತೃಪ್ತಿಪಡಿಸಿದ್ದಾರೆ ಅಂತ ಅನ್ಲಿಕ್ಕೆ ಈ ಎಲ್ಲ ಭಕ್ತ ಸಮೂಹವೇ ಕಾರಣ. ಇದೆಲ್ಲವೂ ಕೂಡ ಕೇವಲ ನಮ್ಮ ಪ್ರಯತ್ನ, ಇದರಲ್ಲಿ ಏನೂ ಇಲ್ಲ. ನಮ್ಮ ಗುರುಗಳ, ಹಿರಿಯರ, ಸ್ವಾಮಿಗಳ, ಎಲ್ಲರ ಹಾಗೂ ಎಲ್ಲ ಕುಲದೇವತೆಗಳ ಆಶೀರ್ವಾದದಿಂದ, ಅನುಗ್ರಹದ ಬಲದಿಂದ ಈ ಎಲ್ಲ ದೊಡ್ಡ ಕಾರ್ಯವು ನಡೀತಾ ಇದೆ. ಮುನ್ನೂರ ಐವತ್ನಾಲ್ಕನೇ ಈ ಆರಾಧನಾ ಮಹೋತ್ಸವ ಇದು ಅತ್ಯಂತ ವಿಜೃಂಭಣೆಯಿಂದ ಆಗಿದೆ. ಇದರಲ್ಲಿ ಎಲ್ಲ ಭಕ್ತರು ಕೂಡ ಸೇರಿ ನಾನಾ ರೀತಿಯ ಸೇವೆಯಿಂದಾಗಿ ಸಲ್ಲಿಸಿದ್ದಾರೆ ಎಂಬುದಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇನ್ನು ವಿಶೇಷವಾಗಿ ಇಲ್ಲಿ ಎಲ್ಲರೂ ಕೂಡ ಸಮಾನ ರೀತಿಯಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ, ನಮ್ಮ ಚಿಟಗುಪ್ಪ ಸದ್ಭಕ್ತರು, ಹುಮ್ನಾಬಾದ್ ಹಾಗೂ ರಾಜೇಶ್ವರ, ಹಳ್ಳಿಖೇಡ ಎಲ್ಲ ಪ್ರಾಂತದ ನಮ್ಮ ಸುತ್ತಮುತ್ತಲ ಎಲ್ಲ ಭಕ್ತರು ಕೂಡ ತನು ಮನ ಧನದಿಂದ ಈ ಸೇವೆಯನ್ನು ಸಲ್ಲಿಸಿದ್ದಾರೆ ಎಂಬುದಾಗಿ ಹೇಳ್ತಾ ನಾನು ಮಾತು.